ಸ್ನೇಹಿತರೆ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಮೊನ್ನೆ ಮೈಸೂರಲ್ಲಿ ಮಾದೇವಪ್ಪನವರು, ಎಚ್ ಸಿ ಮಾದೇವಪ್ಪನಿದ್ರಲ್ಲ ಮೈಸೂರು ಜಿಲ್ಲೆಯವರು, ಇವರು ಹೇಳ್ತಾರೆ, ಏನು ಕೃಷ್ಣರಾಜಸಾಗರ ಡ್ಯಾಮ್ ಕಟ್ಟಿದ್ರಲ್ಲ, ಅಡಿಗಲ್ಲು ಹಾಕಿದ್ದು ಟಿಪ್ಪು ಸುಲ್ತಾನ್ ಅವರು ಅಂತ ಹೇಳ್ತಾರೆ. ಆ ಏನು ಇವ್ರದ್ದು ಬರೀ ಇವರು ಸರ್ ಬರೀ ಸುಳ್ಳು ಹೇಳ್ಕೊಂಬಂದದ್ದೇ ಆಗೋತು ಎಪ್ಪತ್ತು ವರ್ಷ. ಇನ್ನೂ ಸುಳ್ಳು ಹೇಳಿ ಹೇಳಿ ಜನಗಳಿಗೆ ತಲೆ ತುಂಬಿಕೊಂಡು ಓಲೈಕೆ ರಾಜಕಾರಣ ಮಾಡೋದು ಇವ್ರ ಕೈಲಿ ಬಿಟ್ಟರೆ ಬೇರೆ ಏನು ಮಾಡೋಕ್ಕಾಗಲ್ಲ ಇವ್ರ ಕೈಲಿ. ಬರೀ ಓಲೈಕೆ ಮಾತ್ರ. ಕೆಲಸ ಮಾಡಿರ್ಬೋದು ಬೇರೆಯವರು, ಆದರೆ ನೀವು ಮಾಡಿ ತೋರಿಸಿ, ನಿಮ್ಮ ಹತ್ರ ಅಧಿಕಾರ ಇದೆಯಲ್ವಾ? ಇವಾಗ ಟಿಪ್ಪು ಸುಲ್ತಾನ್ ಅಡಿ ಅಡಿಗಲ್ಲು ಹಾಕಿದ್ರಿ, ಇದು ಸತ್ಯ ಹೇಳೋಕೆ ಧೈರ್ಯ ಬೇಕು. ಏ ಏನಕ್ಕೆ ಧೈರ್ಯ ಬೇಕು? ಸತ್ಯ ಇದ್ರ ತಾನೇ ಹೇಳೋಕ್ಕೆ. ನೀವು ಸುಳ್ಳನ್ನ ಧೈರ್ಯವಾಗಿ ಹೇಳ್ತೀರ ಅಷ್ಟೇ, ಸತ್ಯನ ಧೈರ್ಯವಾಗಿ ಹೇಳಲ್ಲ, ಸುಳ್ಳನ್ನು ಧೈರ್ಯವಾಗಿ ಹೇಳ್ತೀರಿ. ನೋಡಿ, ಅವರು ತೀರ್ಕೊಂಡಿದ್ದು, ಟಿಪ್ಪು ಸುಲ್ತಾನ್ ಅವರು ತೀರ್ಕೊಂಡಿದ್ದು, ಸತ್ತೋಗಿದ್ದು ನಾಲ್ಕು ಐದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತನೇ ಇಸ್ವಿಲಿ ತೀರ್ಕೊಂಡ್ರು. ಇದು ಕಡಿಗಲ್ಲು ಹಾಕಿದ್ದು ಹನ್ನೊಂದು ಹತ್ತು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ. ಹಾಂ, ಮತ್ತೆ ಆಮೇಲೆ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಉದ್ಘಾಟನೆ ಆಯಿತು. ಯಾರು ಮಾಡಿದ್ದು? ಮೈಸೂರು ರಾಜರು, ಸರ್ಕಾರದವರಲ್ಲ. ಅವಾಗ ರಾಜರ ಆಳ್ವಿಕೆ ಆಯಿತು. ನಿಮ್ಮ ಪ್ರಕಾರ ಟಿಪ್ಪು ಸುಲ್ತಾನು ಬೇಕಾದಷ್ಟು ಕೆಲಸ ಮಾಡಿದಾರೆ, ನೀವು ಮಾಡಿ, ಯಾರು ಬೇಡಂದ್ರು? ಅವ್ರ ಹೆಸ್ರು ಹೇಳ್ಕೊಂಡು ರಾಜಕಾರಣ ಮಾಡ್ತಾ ಇದ್ದೀರಾ, ಅವ್ರ ಹೆಸ್ರು ಹೇಳ್ಕೊಂಡು ಓಟ್ ತಗೊಂತ ಇದ್ದೀರಾ. ನೀವು ಮಾಡ್ರಿ ಸ್ವಾಮಿ, ನೀವು ಮಾಡಿ, ನಿಮ್ಮನ್ನ ಯಾರು ಬೇಡ ಅಂದರು? ಮಿಸ್ಟರ್ ಮಾದೇವಪ್ಪನವರೇ, ಟಿಪ್ಪು ಸುಲ್ತಾನು ಸತ್ತೋಗಿದ್ದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ. ಹಾಂ, ಕೆ ಆರ್ ಎಸ್ ಡ್ಯಾಮ್ಗೆ ಅಡಿಗಲ್ಲು ಹಾಕಿದ್ದು ಹನ್ನೊಂದು ಹತ್ತು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಅಡಿಗಲ್ಲು ಹಾಕಿದ್ದು ಮೈಸೂರು ಮಹಾರಾಜರು, ಟಿಪ್ಪು ಸುಲ್ತಾನ್ ಅಲ್ಲ. ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಉದ್ಘಾಟನೆ ಆಯಿತು. ಯಾವುದು? K R S dam. ಸುಮ್ಮನೆ ಜನಗಳಿಗೆ ಯಾಕ್ರಿ ಸುಳ್ಳು ಹೇಳ್ತೀರಾ? ಆವಾಗಿನ ಕಾಲಕ್ಕೆ ಐವತ್ತೆರಡು ಲಕ್ಷದಲ್ಲಿ ಅದನ್ನು ಡ್ಯಾಮ್ ಕಟ್ಟಿದ್ದಾರೆ, ಇರಮರ ಬಂಗಾರ ಗಿಂಗಾರ ಎಲ್ಲ ಮಾಡ್ಕೊಂಡು. ಈಗ ಏನಾರ ನೀವು ಕಟ್ಟಿದರೆ ಆ ಐವತ್ತೆರಡು ಲಕ್ಷ ಬರೀ ಕಮಿಷನ್ ಆಗಿರೋದು. ಅಂಥ ಅದ್ಭುತವಾದ ಡ್ಯಾಮ್ ಕಟ್ಟಿದ್ದು ನೀವು ಹೇಳೋಕ್ಕೆ ಧೈರ್ಯ ಇಲ್ಲ, ಯಾರಿಗೆ ಹೇಳೋಕ್ಕೆ ಧೈರ್ಯ? ಟಿಪ್ಪು ಸುಲ್ತಾನ್ ಅಡಿಗಲ್ಲು ಹಾಕಿದ್ದು ನೀವು ನೋಡಿದ್ರ ಅವಾಗ? ನೀವು ಹುಟ್ಟಿರಲಿಲ್ಲ, ನಾವು ಹುಟ್ಟಿರಲಿಲ್ಲ. ಇತಿಹಾಸ ತಿಳ್ಕೋಬೇಕು, ಗೊತ್ತಾಯ್ತಾ? ನೀವೇ ಹೇಳ್ತಿರಲ್ಲ, ಇತಿಹಾಸ ಓದ್ದವನು ಇತಿಹಾಸ ಸೃಷ್ಟಿಸಲಾರ ಅಂತ. ನೀವಂತೂ ಇತಿಹಾಸ ಯಾವುದೇ ಕಾರಣಕ್ಕೂ ಸೃಷ್ಟಿ ಮಾಡೋಕ್ಕಾಗಲ್ಲ ಬಿಡಿ ನಿಮ್ಮ ಕೈಲಿ. ಯಾಕಂದರೆ ಇವಾಗ ನೀವು ದಲಿತರಾಗಿ ದಲಿತರಣನೇ ಎಲ್ಲ ನಿಮ್ಮ ಸರ್ಕಾರನೇ ಇವಾಗ ನುಂಗಿ ನೀರು ಕುಡಿತಾ ಇದೆ. ಯಾವುದನ್ನು ಒಂದಕ್ಕೂ ಸರಿಯಾಗಿ ವ್ಯವಸ್ಥೆ ಮಾಡ್ತಾಯಿಲ್ಲ. ಈ ಒಂದು ಅದ್ಭುತವಾದ ಕೆ ಆರ್ ಎಸ್ ಡ್ಯಾಮ್ ಕಟ್ಟೋಕ್ಕೆ, ಕೃಷ್ಣರಾಜಸಾಗರ ಡ್ಯಾಮ್ ಕಟ್ಟೋಕ್ಕೆ ಮುಖ್ಯವಾದ ಕಾರಣ ನಮ್ಮ ಮೈಸೂರು ಮಹಾರಾಜರು. ಇದಕ್ಕಂತೂ ಟಿಪ್ಪು ಸುಲ್ತಾನ್ ಅಂತೂ ಅಲ್ವೇ ಅಲ್ಲ. ಬೇಕಾದ್ರೆ ನೀವು ಎಷ್ಟು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ತೆಗೆದು ಓದ್ಕೊಳ್ಳಿ. ಅವರು ಅಡಿಗೆಲ್ಲ ಹಾಕಿರ್ಬೋದು, ಅಂದರೆ ಈ ಜಾಗದಲ್ಲೆಲ್ಲ ಅಡಿಗೆಲ್ಲ ಹಾಕಿದ್ದು ಟಿಪ್ಪು ಸುಲ್ತಾನು, ಯಾವುದೋ ಬೇರೆ ಜಾಗದಲ್ಲಿ ಅಡಿಗೆಲ್ಲ ಹಾಕಿದ್ದಾರೆ. ಜನಗಳಿಗೆ ಬರೀ ಇದೇ ಕೆಲಸ ಮಾಡ್ಕೊಂಬಂದ್ರು ನೀವು ಬರೀ ಸುಳ್ಳು ಹೇಳ್ಕೊಂಡೆ ಬಂದಿರೋದು. ಎಪ್ಪತ್ತು ವರ್ಷ ನೀವೇನು ಸರ್ಕಾರ ಆಳಿದಿರಲ್ಲ, ಬರೀ ಸುಳ್ಳು ಹೇಳ್ಕೊಂಡು ಓಲೈಕೆ ಮಾಡ್ಕೊಂಡೇ ಬಂದಿರೋದು. ನಿಮ್ಮ ಕೈಲಿ ಏನು ಮಾಡ ಇಷ್ಟೇ. ಇವ್ರೇನು ಬರೇ ಸುಳ್ಳು ಹೇಳ್ಕೊಂಬಂದು ಸುಳ್ಳು ಹೇಳ್ಕೊಂಬಂದು ಆ ಮೈಸೂರು ರಾಜರು ಮಾಡಿದ್ದು ನೀವು ಮಾಡೋಕ್ಕಾಗಲಿಲ್ಲ, ಟಿಪ್ಪು ಸುಲ್ತಾನ್ ಅವರು ಮಾಡಿದ್ದು ನೀವು ಮಾಡೋಕ್ಕಾಗಲಿಲ್ಲ, ಗೊತ್ತಾಯ್ತಾ? ಅವರೆಲ್ಲ ರಾಜರ ಕಾಲದವರೆಲ್ಲ ಅವ್ರು ಏನೇ ಮಾಡಿದರು ಸ್ವಂತ ದುಡ್ಡಿಂದ ಮಾಡಿದರು. ಜನರ ಹತ್ರ ತೆರಿಗೆ ಕಟ್ಟಕ್ಕೆ ಕೂಡ ಅವಾಗ ದುಡ್ಡು ಇರ್ತಾ ಇರಲಿಲ್ಲ, ಗೊತ್ತಾಯ್ತಾ? ಅಂಥ ಕಾಲದಲ್ಲಿ ಅಂತೆಂಥ ಡ್ಯಾಮ್ಗಳು ಮಾಡಿ, ಕರೆಂಟ್ ಮಾಡಿ ಎಲ್ಲ ಮೈಸೂರು. ನೀವೇನು ಮೈಸೂರವ್ರು ಅಲ್ಲಂಗಾರ ಅನ್ಸುತ್ತೆ, ನೀವು ಮೈಸೂರಿನಲ್ವಾ? ಅಲ್ಲ ರೀ, ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ರಿ ಸ್ವಾಮಿ, ತಿಳ್ಕೊಂಡು ಮಾತಾಡಿ. ಯಾಕೆ ಸುಮ್ಮನೆ ಓಲೈಕೆ ರಾಜಕಾರಣ ಮಾಡ್ತಾ ಇದ್ದೀರಿ ಅಧಿಕಾರಕ್ಕೋಸ್ಕರ, ಓಟಿಗೋಸ್ಕರ? ಓಟಿಗೋಸ್ಕರ ಅಷ್ಟೇ, ಅಭಿವೃದ್ಧಿಗೋಸ್ಕರ ಅಲ್ಲ. ಆಯಿತು, ಟಿಪ್ಪು ಸುಲ್ತಾನ್ ಅವರು ನಿಮ್ಮ ಪ್ರಕಾರ ಎಲ್ಲಿ ಮಾಡಿದರು? ನೀವು ಮಾಡಿ. ಇವಾಗ ನಿಮ್ಗೆ ಅಧಿಕಾರ ಇದೆಯಲ್ಲ, ಪವರ್ ಇದೆಯಲ್ಲ, ನೀವೇನು ಸ್ವಂತ ದುಡ್ಡಿಂದ ಮಾಡ್ತಾ ಇಲ್ವಲ್ಲ, ಜನರು ತೆರಿಗೆಹಣದಿಂದ ನೀವು ಮಾಡೋದು ಮಾಡಿ. ಯಾರು ಬೇಡಂದ್ರು? ಆಯ್ತಪ್ಪ, ನಮ್ಮ ಊರಿಗೆ ಎಚ್ ಸಿ ಮಹದೇವಪ್ಪನವ್ರ ಕಡೆಯಿಂದ ಒಂದು ಕೆರೆ ಕಟ್ಟಿದ್ರು, ಕಟ್ಟಿಸಿ. ಯಾರು ನೋಡೋದು, ಯಾರು ಬೇಡ ಅಂದರು? ಒಂದು ಒಂದು ಕೆರೆನ ಹೋಳು ತೆಗ್ಸೋಕ್ಕಾಗಿಲ್ಲ ನಿಮ್ಮ ಕೈಲೇ. ಟಿಪ್ಪು ಸುಲ್ತಾನ್ ಅವರು ಕೆ ಆರ್ ಎಸ್ಗೆ ಅಡಿಗಲ್ಲು ಹಾಕಿದ್ರು ಅಂತ ಹೇಳ್ತಾ ಇದ್ರಲ್ಲ ರೀ. ಯಾವ ಯಾವ ಮಾತಲ್ಲಿ ಹೇಳ್ತೀರಿ, ಯಾವ ಬಾಯಲ್ಲಿ ಹೇಳ್ತೀರಿ ನೀವೆಲ್ಲ? ಆ ಓಲೈಕೆ ರಾಜಕಾರಣ ಮಾಡೋದು ಬಿಡಿ, ಬಿಟ್ಬಿಡಿ ಸಾಕು. ಇಷ್ಟು ವರ್ಷ ಮಾಡ್ಕೊಂಬಂದಿದ್ದೀರ ಓಲೈಕೆ, ಆಯಿತು. ಇವಾಗ ಯಾರನ್ನಾದರೂ ಬೇರೆ ಅವ್ರನ್ನ ಮುಖ್ಯಮಂತ್ರಿ ಮಾಡಿಬಿಡಿ, ಹೋಗ್ಲಿ ನೀವಾಗ್ರಿ ಮುಖ್ಯಮಂತ್ರಿ ನೋಡೋಣ. ಇನ್ನು ಐದು ಸತಿ ಗೆದ್ದರು ನೀವು ಮುಖ್ಯಮಂತ್ರಿ ಆಗಲ್ಲ, ಬೇಕಾದ್ರೆ ಬರ್ದು ಕೊಡ್ತೀನಿ, ಇದು ವೈಟ್ ಪೇಪರೆಲ್ಲ ನಾನೇ ಬರೆದು ಕೊಟ್ಬಿಡ್ತೀನಿ. ಇನ್ನು ಐದು ಸತಿ ಗೆದ್ದರೂ ಕೂಡ ನೀವು ಮುಖ್ಯಮಂತ್ರಿ ಆಗಲ್ಲ ಅಂತ ಹೇಳಿದರೆ, ಅದು ಮುಖ್ಯಮಂತ್ರಿ ಆಗೋಕ್ಕೆ ಹೈಕಮಾಂಡ್ ಬಕೆಟ್ ಹಿಡಿಬೇಕು, ಹೈಕಮಾಂಡ್ಗೆ ಹೋಗಿ ಕಾಲಿಗೆ ಅಡ್ಡ ಬೀಳಬೇಕು, ಅವಾಗ ಮಾತ್ರ ನಮ್ಮ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗೋದು. ಇಲ್ಲಾಂದ್ರೆ ಇಲ್ಲ. ಇಲ್ಲಿ ಗೆದ್ದರೂ ವೇಸ್ಟ್. ನೀವು ಮಂತ್ರಿ ಆಗೋಕ್ಕೂ ಹೈಕಮಾಂಡೇ ತೀರ್ಮಾನ ಮಾಡಬೇಕು. ಇಲ್ಲಿ ಜನ ಓಟ್ ಹಾಕಿದ್ರು, ಜನ ನಿಮ್ಮನ್ನು ಗೆಲ್ಸಿದ್ರು ಕೂಡ ನೀವು ಮಂತ್ರಿ ಆಗೋಕ್ಕೆ ಹೈಕಮಾಂಡ್ ನಿಮಗೆ ಪರ್ಮಿಷನ್ ಕೊಡಬೇಕಾಗಿರೋದು. ಇಲ್ಲಿ ಓಟ್ ಹಾಕೋದೇ ವೇಸ್ಟ್ ಜನಗಳು, ಗೊತ್ತಾಯ್ತಾ? ಈ ಥರ ಓಲೈಕೆ ಮಾಡ್ಕೊಂಬರಕ್ಕೆ ಹೋಗಬೇಡಿ. ನೀವೇ ಹೇಳಿದಿರಿ ಇತಿಹಾಸ ಸೃಷ್ಟಿ ಮಾ ಇದು ಓದ್ದವನು ಇತಿಹಾಸ ಸೃಷ್ಟಿ ಮಾಡೋಕ್ಕಾಗಲ್ಲ ಅಂತಂದು ಹೇಳ್ತಾಯಿದ್ರಿ. ನಿಮ್ಮ ಕೈಲಿ ಕೂಡ ಏನೂ ಸೃಷ್ಟಿ ಮಾಡೋಕ್ಕಾಗಲ್ಲ. ಬೇಕಾದ್ರೆ ಬರೆದಿಟ್ಕೊಳ್ಳಿ, ಈ ಮಾತು ಸತ್ಯ. ನಿಮ್ಮ ಕೈಲಿ ಏನೇನೂ ಮಾಡೋಕ್ಕಾಗಲ್ಲ, ಯಾವುದೇ ಸೃಷ್ಟಿನೂ ಮಾಡೋಕ್ಕಾಗಲ್ಲ. ಇದೇ ಥರ ಓಲೈಕೆ ರಾಜಕಾರಣ ಮಾಡ್ಕೊಂಡು ಮತ್ತು ಓಟ್ ಬ್ಯಾಂಕಿಗೋಸ್ಕರ ಈ ಥರ ಭಾಷಣಗಳು ಮಾಡ್ಕೊಂಡು ಇರ್ತೀರ ಹೊರತು ನಿಮ್ಮ ಕೈಲಂತೂ ಒಂದು ಕೆರೆ ಹೋಳು ತೆಗ್ಸೋಕ್ಕಾಗಲ್ಲ, ಒಂದು ಕೆರೆ ಕ್ಲೀನ್ ಮಾಡ್ಸೋಕ್ಕಾಗಲ್ಲ. ನಿಮ್ಮ ಸರ್ಕಾರದಿಂದನೇ ಈಗ ಒಂದು ಗುದ್ಲಿ ಪೂಜೆ ಮಾಡಿ ನಾನು ಈ ಊರಲ್ಲಿ ಇಂಥ ಡ್ಯಾಮ್ ಕಟ್ತೀನಿ ಅಂತಂದೇಳಿ ಯಾರು ಬೇಡ ಅಂದರು? ಯಾರು ಬೇಡ ಅಂದಿಲ್ವಲ್ಲ, ಎಲ್ಲರೂ ನಿಮಗೇ ಓಟ್ ಹಾಕ್ತಾರೆ, ನಿಮ್ಮನ್ನೇ ಮಂತ್ರಿ ಮಾಡ್ತಾರೆ. ಮಾಡಿ ಒಂದು ಡ್ಯಾಮ್ ಮಾಡಿ, ಯಾರು ಬೇಡ ಅಂದರು? ರಾಜರು ಮಾಡಿರೋದನ್ನ ರಾಜರು ಮಾಡ್ಯಾರಂತ ಹೇಳೋದು ಬಿಟ್ಬಿಟ್ಟು ನೀವು ಆ ಟಿಪ್ಪು ಸುಲ್ತಾನು ಅವ್ರು ಯಾರು ಇಲ್ಲ ರೀ, ಟಿಪ್ಪು ಸುಲ್ತಾನೂ ಇಲ್ಲ, ಮಹಾರಾಜರು ಇಲ್ಲ, ಯಾರೂ ಇಲ್ಲ ಇವಾಗ ಅವರಿಲ್ಲ. ಅವ್ರ ಅವ್ರ ಕೆಲಸಗಳಿದ್ದಾವೆ ನಮ್ಮ ಕಣ್ಮುಂದೆ, ನಿಮ್ಮ ಕೆಲಸ ಇರಬೇಕಲ್ವಾ ಏನಾದ್ರೂ. ಮಾದೇವಪ್ಪನವರು ಇಂಥವ್ರು ಮಾಡಿದ್ರು ನಮ್ಮ ಮೈಸೂರು ಜಿಲ್ಲೆಗೆ, ಮಾದೇವಪ್ಪನವರು ಇದೊಂದು ಕೆರೆ ಹೋಳು ತೆಗ್ಸಿದ್ರು, ಮಾದೇವಪ್ಪನವರು ಒಂದು ಹೊಸ ಕೆರೆ ಕಟ್ಸಿದ್ರು, ಮಾದೇವಪ್ಪನವರು ಒಂದು ಡ್ಯಾಮ್ ಕಟ್ಸಿದ್ರು ಅಂತ ಮುಂದಿನ ಮಕ್ಕಳು ಹೇಳ್ಬೇಕಲ್ವ, ನಮ್ಮ ಮಾದೇವಪ್ಪರಿಗೆ ಜೈ, ನಮ್ಮ ಮಾದೇವಪ್ಪರು ಕೆರೆ ಕಟ್ಸಿದ್ರು, ಡ್ಯಾಮ್ ಕಟ್ಸಿದ್ರು ಅಂತಂದೇಳಿ ಭಾಷಣ ಮಾಡ್ಬೇಕಲ್ಲ. ಮುಂದೆ ನಿಮ್ಮ ನಿಮ್ಮ ಹೆಸರು ಹೇಳ್ಕೊಂಡು ಓಟ್ ಹಾಕ್ಸ್ಕೊಬೋದಲ್ವಾ?
ಮಾಡಿ. ಯಾರು ಬೇಡ ಅಂತ ಹೇಳಿದರೆ? ಯಾಕೆ ಸುಮ್ಮ ಸುಮ್ಮನೆ ಜನಗಳಿಗೆ ಸುಳ್ಳು ಹೇಳ್ಕೊಂಬರ್ತಾ ಇದ್ರಿ? ಸುಳ್ಳು ಹೇಳಕ್ ಹೋಗ್ಬೇಡಿ. ಮೈಸೂರವರಾಗಿದ್ದೀರಿ, ಮೈಸೂರು ಜಿಲ್ಲೆ ಜಿಲ್ಲೆಯವರಾಗಿದ್ದೀರಿ. ಈ ಥರ ಜನಗಳಿಗೆ ಸತ್ಯಗಳನ್ನು ತಿಳಿಸಿ. ಯಾರು ಅಡಿಗಲ್ಲು ಹಾಕಿದ್ರು, ಯಾರು ಉದ್ಘಾಟನೆ ಮಾಡಿದರು, ಅದಕ್ಕೆ ದುಡ್ಡು ಯಾರು ಕೊಟ್ಟರು, ಅದಕ್ಕೆ ಇಂಜಿನಿಯರ್ ಯಾರಾಗಿದ್ದರು, ಹಾಂ ಎಂತೆಂಥ ಅದ್ಭುತವಾಗಿ ಇನ್ನೊಂದು ನಾಲ್ಕೈದು ವರ್ಷ ಹೋದರೆ, ಇನ್ನೊಂದು ಐದಾರು ವರ್ಷ ಹೋದರೆ ನೂರನೇ ವರ್ಷ ಆಗುತ್ತೆ. ಇವಾಗ ಸರ್ಕಾರದಿಂದ ಆಗಿರ್ತಕ್ಕಂಥ ಕಾರ್ಯಕ್ರಮಗಳು, ಕಟ್ಟಡಗಳಾಗಿರ್ಬೋದು, ಒಂದೇನೋ ರಸ್ತೆ ಆಗಿರ್ಬೋದು, ನೂರು ವರ್ಷ ಅಲ್ಲ, ನೂರು ದಿನಕ್ಕೆ ಕಿತ್ತೋಗುತ್ತೆ. ಮೂರು ದಿನಕ್ಕೆ ಮೂರು ದಿನಕ್ಕೆ ಕಿತ್ತೋಗಂಗೆ ರೋಡ್ ಮಾಡ್ತೀರಿ, ಮೂರು ದಿನಕ್ಕೆ ಕಿತ್ತೋಗಂಗೆ ಚರಂಡಿ ಮಾಡ್ತೀರಿ, ಆ ಒಂದು ಎರಡು ಐದು ವರ್ಷಕ್ಕೆ ಕಿತ್ತೋಗಂಗೆ ಮನೆಗಳು ಕಟ್ಸ್ಕೊಡ್ತೀರಿ ಬಡವರಿಗೆ. ಇದು ಎಲ್ಲ ನಿಮ್ಮ ಸಾಧನೆಗಳು, ಸರ್ಕಾರದ ಸಾಧನೆಗಳು. ಇಂಥವು ಯಾವುದೇ ಸರ್ಕಾರ ಬಂದರೂ ಅಷ್ಟೇ. ನಮ್ಮ ಜನಗಳಿಗೆ ಏನು ಮಾಡೋದು, ಬುದ್ಧಿ ಇಲ್ಲ. ಕರ್ನಾಟಕದವ್ರಿಗೆ ಯಾವುದೇ ಕಾರಣಕ್ಕೂ ಬುದ್ಧಿ ಬರಲ್ಲ. ಬಂದರೆ ಈ ಎರಡೂ ರಾಷ್ಟ್ರೀಯ ಪಕ್ಷಕ್ಕೆ ಓಟ್ ಹಾಕಲ್ಲ. ಯಾವಾಗ ಬುದ್ಧಿ ಬರುತ್ತೆ ಜನಗಳಿಗೆ, ಯಾವಾಗ ಬುದ್ಧಿ ಬುದ್ಧಿವಂತರು ಯಾವಾಗ ಆಗ್ತಾರಂದರೆ ಎರಡೂ ರಾಷ್ಟ್ರೀಯ ಪಕ್ಷಗಳನ್ನು ಇಲ್ಲಿಂದ ಇದು ಮಾಡಿದಾಗೆ, ವಿರೋಧ ಮಾಡಿದಾಗೆ, ಅಲ್ಲಿ ಇಲ್ಲಿಂದ ಖಾಲಿ ಮಾಡಿಸಿದಾಗ ಮಾತ್ರ ನಮ್ಮ ಕರ್ನಾಟಕ ಜನಕ್ಕೆ ಬುದ್ಧಿ ಬಂದಿದೆ ಅಂತ ಲೆಕ್ಕಾಚಾರ. ಎಲ್ಲಿವರೆಗೂ ಎರಡೂ ರಾಷ್ಟ್ರೀಯ ಪಕ್ಷಗಳನ್ನು ಆಯ್ಕೆ ಮಾಡ್ಕೊಂತಾರೋ ಅಲ್ಲಿವರೆಗೂ ನಮ್ಮ ಕರ್ನಾಟಕದ ಜನತೆಗೆ ಬುದ್ಧಿ ಇಲ್ಲ. ನಮಸ್ಕಾರ, ಎಲ್ಲರೂ ಒಳ್ಳೆಯದಾಗಲಿ.